ಶಿವಮೊಗ್ಗ ವಾಸವಿ ಮಹಿಳಾ ಸಂಘದ ವತಿಯಿಂದ ಸುವರ್ಣ ಮಹೋತ್ಸವದ ಸಂಭ್ರಮದ ಅಂಗವಾಗಿ ಆಷಾಢ ಶುಕ್ರವಾರದ ಪ್ರಯುಕ್ತ 1008 ಸೀರೆಗಳಿಂದ ಲಲಿತಾ ಸಹಸ್ರನಾಮ ಪೂಜಾ ಮತ್ತು ಕನ್ಯಕಾ ಸಹಸ್ರನಾಮ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಭಾ ಅರುಣ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಕಾರ್ಯದರ್ಶಿ ನಮ್ರತಾ ಪ್ರಶಾಂತ್ ಹಾಗೂ ಜಿಲ್ಲಾ ಸಂಘದವರ ಸಹಯೋಗದೊಂದಿಗೆ ನೆರವೇರಿತು.
ನಮಃ ಸಂಶಯಕ್ಕೆ ನಮಃ ನಿರ್ಭವಾಯ ನಮಃ ಭವನಾಶೇ ಶ್ರೀ ಲಲಿತಾ ಪರಮೇಶ್ವರಿ ನಮಃ ಕನಿಕಾ ಪರಮೇಶ್ವರಿ ದೇವತಾಯೈ ನಮಃ. ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾಥಂ ಜನನಿ ಪುಡೆ ಆಚಮನೀಯಂ ಸಮರ್ಪಯಾಮಿ. ಆಚಮನಾಂತರಂ
ದಾರಿದ್ರ್ಯ ಧ್ವಂಸಿನೇ ಮಾ ದೇವಿಯೇ ಮಾ ಸರ್ವೋಪದ್ರವ ಮಾಂ ಗೌರಾಳಿ ಮಾ ಬ್ರಹ್ಮ ವಿಷ್ಣು ಶಿವಾತ್ಮಿಕಾ ಮಾ ತ್ರಿಕಾಲಜ್ಞಾನ ಭುವನೇಶ್ವರಿ ನಮಃ. ಓಂ ಮಹಾಲಕ್ಷ್ಮೀ ದೇವತಾಯೇ ನಮಃ. ಮಾತ್ರೇ ನಮಃ. ಮಾತ್ರೆ ಅಂದ್ರೆ ಏನು? ಮಾತೃ, ಮಾತೃದೇವಿನ ಮಾತ್ರೇ ನಮಃ ಅಂದ್ರೆ ನಮಃ ಅಂತ ಹೇಳೋದಕ್ಕಿಂತ ಮೊದಲು ಮಾತೃ ಅನ್ನುವಂಥ ಪದ ಮಾತ್ರೆ ಅಂತ ಆಗುತ್ತೆ. ಅದರಿಂದ ಮಾತ್ರೇ ನಮಃ ಅಂತ ಹೇಳಿದ್ರಿ. ಈ ಐಂ ಹ್ರೀಂ ಶ್ರೀಂ ಅನ್ನುವಂಥ ಈ ಬೀಜಾಕ್ಷರಗಳು ಆ ಶ್ರೀಚಕ್ರ ಇದೆಯಲ್ಲ, ಶ್ರೀಚಕ್ರದಲ್ಲಿ ಕೂಡ ಮುಖ್ಯವಾಗಿ ಬರುವಂತ ಬೀಜಾಕ್ಷರಗಳಾಗಿರುತ್ತೆ. ಅದರಿಂದ ಆ ಶಂಕರರು ಕೂಡ ಯಾವಾಗಲೂ ಕೂಡ ಆ ಜಗನ್ಮಾತನ ಪ್ರಾರ್ಥನೆ ಮಾಡಬೇಕಾದ್ರೆ ಅವ್ರು ರಚನೆ ಮಾಡಿರುವಂತ ಒಂದು ಸ್ತೋತ್ರ ಇದು. ಮೊದಲನೇ ಮಂತ್ರ ಬಂದ್ಬಿಟ್ಟು ಮಾತ್ರೇ ನಮಃ ಅಂದ್ರೆ ತಾಯಿಗಿಂತ ಮಿಗಿಲಾದ ದೇವ ಯಾವುದೂ ಇಲ್ಲ. ಅಂದ್ರೆ ನಮ್ಮ ವೇದದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಒಂದು ಮಂತ್ರ ಹೇಳ್ತೀವಿ, ವಾಗರ್ಥ ಪ್ರಕ್ತ ವಾಗರ್ಥ ಪ್ರತಿಪತಿ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ ಅಂತ ಬಿಟ್ಟು ಹೇಳ್ತೀವಿ. ಅಂದ್ರೆ ಇಡೀ ಸೃಷ್ಟಿಗೆ ನಮ್ಮೆಲ್ಲರೂ ಕೂಡ ತಂದೆ ತಾಯಿಗಳು ಯಾರು ಅಂದ್ರೆ ಶಿವಪಾರ್ವತಿಯರು ಅಂತ ಹೇಳ್ಬಿಟ್ಟು ನಮ್ಮ ವೇದ ಹೇಳುತ್ತೆ. ಅದರಿಂದ ಆ ವೇದದಲ್ಲೂ ಕೂಡ ಪ್ರಾರಂಭದ ಮಂತ್ರಗಳಲ್ಲಿ ಮಾತೃದೇವೋ ಭವ ಅಂತ ಬಿಟ್ಟು ಹೇಳ್ತಾರೆ. ಅದರಿಂದ ತಾಯಿಗೆ ಮೊದಲ ಸ್ಥಾನ. ಅದರಿಂದ ಅಂತ ಒಂದು ಜಗನ್ಮಾತೆಯ ಒಂದು ಅರ್ಚನೆಯನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಈ ಸಹಸ್ರನಾಮ ಅರ್ಚನೆ ಆಗ್ಬೇಕಾದ್ರೆ ನೀವೆಲ್ಲರೂ ಕೂಡ ಆ ತಾಯಿನ ಸ್ಮರಣೆ ಮಾಡ್ತಾ ನೀವು ಅರ್ಚನೆ ಮಾಡಬೇಕು. ಅಂದ್ರೆ ಭಕ್ತಿ ಪ್ರಿಯ, ಭಕ್ತಿ ಗಮ್ಯ, ಭಕ್ತಿ ವಶ್ಯ, ಭಯಾಪಹ ಅಂತ ಬಿಟ್ಟು ಇದು ಕೂಡ ಒಂದು ಮಂತ್ರ. ಅಂದ್ರೆ ಈ ಲಲಿತ ಸಹಸ್ರನಾಮದಲ್ಲಿ ಬರುವಂತ ಒಂದು ಮಂತ್ರ. ಅಂದ್ರೆ ಭಕ್ತಿಯಿಂದ, ಭಕ್ತಿಪೂರ್ವಕವಾಗಿ ಯಾರು ನನ್ನನ್ನ ಸ್ಮರಣೆ ಮಾಡ್ತಾರೋ, ಸ್ತೋತ್ರ ಮಾಡ್ತಾರೋ, ಅರ್ಚನೆ ಮಾಡ್ತಾರೋ ಅವರಿಗೆ ನನ್ನ ಅನುಗ್ರಹ ಇರುತ್ತೆ ಅಂತ ತಾಯಿ ಹೇಳಿರುವಂತ ಒಂದು ಮಂತ್ರ. ಮತ್ತೆ ಸುವಾಸಿನ್ಯರ್ಚನ ಪ್ರೀತಾಯೇ ನಮಃ ಅಂದ್ರೆ ಸುವಾಸಿನಿಯರು ಅರ್ಚನೆ ಮಾಡಿದ್ರೆ ತಾಯಿ ಪ್ರೀತಿ ಹೊಂದುತ್ತಾರಂತೆ. ಅದರಿಂದ ನೀವೆಲ್ಲರೂ ಕೂಡ ಸುವಾಸಿನಿಯರು ನೀವು ಅರ್ಚನೆ ಮಾಡೋದ್ರಿಂದ ತಾಯಿ ಪ್ರೀತಿಯನ್ನು ಹೊಂದುತ್ತ ಅಂತಂದ್ರೆ ಬಾಯಲ್ಲಿ ಆ ಭಗವತಿ.